ನಮಸ್ತೆ ಫ್ಯಾಮಿಲಿ, ನಾನು ನಿಮ್ಮ Pavan Jaanappa. ಇವತ್ತಿನ ಒಂದು ಸಣ್ಣ ಸಂಭ್ರಮವನ್ನು ನಿಮ್ಮ ಜೊತೆ ಹಂಚ್ಕೋಬೇಕನ್ನೋ ಆಸೆ ಆಗಿದೆ. ಸೊ ಇವತ್ತಿನ ಮಿನಿ ವ್ಲಾಗಿಗೆ ನಿಮ್ಮೆಲ್ಲರನ್ನೂ welcome ಮಾಡ್ಕೋತಾ ಇದ್ದೀನಿ. ಕಾಯಕವೇ ಕೈಲಾಸ, ಇದನ್ನ ಬಸವಣ್ಣನವರು ಹೇಳಿದ್ದಾರೆ. ಸೊ ಅದನ್ನೇ ಚಾಚು ತಪ್ಪದೆ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ದಿನನಿತ್ಯದ ಕಾಯಕವನ್ನು ಯಾವತ್ತೂ ಮರೆಯೋಕ್ಕಾಗಲ್ಲ. ಸೊ ಇವತ್ತಿನ ಕಾಯಕ ಬೆಳಗ್ಗೆಯಿಂದ ಸಂಜೆ ತನಕ ನನ್ನ ಲ್ಯಾಬಲ್ಲೇ ಆಯಿತು. ಇವತ್ತಿನ ನನ್ನ ಕೆಲಸ ಎಲ್ಲ ಮುಗಿಸಿ ರಿಟರ್ನ್ ಹೊರಡಬೇಕಾದ್ರೆ ಸಂಜೆ ಏಳು ಗಂಟೆ. ಸೊ ಸಂಜೆ ಹೊತ್ತ ಮೇಲೆ ನಮ್ಮ ಮೂಡಿಗೆರೆ ನೋಡೋಕ್ಕೆ ಏನೋ ಒಂಥರ ಚಂದ. ಇವತ್ತೇನು ಸ್ಪೆಷಲ್ ಅಂದರೆ ನನ್ನ ವೈಫ್ನ ಬರ್ಡೇ. ನಿನ್ನೆ ನಂದು, ಇವತ್ತು ಅವಳದು. ಸೊ ಮನೆಗೆ ಬರ್ತೀನಿ, ನನ್ನೆಲ್ಲ ಪುಟಾಣಿ ಗ್ಯಾಂಗ್ಸ್ ಎಲ್ಲ ಸೇರಿಕೊಂಡು ಬರ್ಡೇ ಸೆಲೆಬ್ರೇಷನ್ಗೆ ಅರೇಂಜ್ಮೆಂಟ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಎಲ್ಲ ಅರೇಂಜ್ಮೆಂಟ್ ರೆಡಿ ಇತ್ತು, ಇನ್ನೇನು ತಡ, ಬನ್ನಿ ಸೆಲೆಬ್ರೇಟ್ ಮಾಡೋಣ. ಈ ಸಣ್ಣ ಗ್ಯಾಪಲ್ಲಿ ಒಂದು ಕವನ ಬರೆದಿದ್ದೀನಿ, ಕೇಳ್ಕೊಬನ್ನಿ. ಗೊತ್ತಿಲ್ಲದೆ ಹೇಗೋ ನನ್ನ ಮನಸ್ಸಿಗೆ ಹತ್ತಿರವಾದೆ, ಕಾಲೇಜು ದಿನಗಳಲ್ಲಿ ಇದು ಸಾಮಾನ್ಯ ಅಂದುಕೊಂಡಿದ್ದೆ, ತುಂಬ ಸಮಯ ನಾವು ಕಳೆದ ಮೇಲೂ ಅಂದುಕೊಂಡಿದ್ದೆ, ನಮ್ಮದು ಇಬ್ಬರ ಸ್ನೇಹ ಹೀಗೇ ಇರಲಿ ಜೀವನದಲ್ಲಿ ಮುಂದೆ. ಬಹಳ ವರ್ಷಗಳು ಕಳೆದಂತೆ ಅನ್ನಿಸಿತು ಇನ್ನೇನು ಮುಂದೆ, ನನಗೇ ಗೊತ್ತಿಲ್ಲದೆ ನಾನು ಆಗಿ ಹೋಗಿದ್ದೆ ಸಂಪೂರ್ಣ ನಿಂದೆ. ಕನಸಿಲ್ಲದ ಬಾಳಲ್ಲಿ ಕನಸಾಗಿ ಬಂದೆ, ಖಾಲಿಯಾದ ಬಾಳಿಗೆ ಒಂದು ಅರ್ಥವ ತಂದೆ, ಹುಡುಗಾಟದ ವಯಸ್ಸಿನಲ್ಲಿ ಜವಾಬ್ದಾರಿಯ ತಂದೆ, ನನ್ನ ಕಷ್ಟದಲ್ಲಿ ಜೊತೆಯಲ್ಲಿ ಗಟ್ಟಿಯಾಗಿ ನೀನಿಂದೆ. ಕೋಪ ಬಂದರೂ ನೀನಾಗೆ ಸಮಾಧಾನಪಡಿಸಲು ಬಂದೆ, ನಿಜ ಹೇಳಬೇಕೆಂದರೆ ನೀನಿದ್ದರೆ ಜೊತೆಯಲ್ಲಿ ಸಂತೋಷ ಒಂದೇ. Love you soup, happy birthday. ಜೀವನದಲ್ಲಿ ಏನೇ ಸಮಸ್ಯೆ ಬಂದರೂ ನಮ್ಮದೊಂದೊಳ್ಳೆ ಕುಟುಂಬ ನಮ್ಮ ಜೊತೆ ಇತ್ತು ಅಂದರೆ ಆ ಸಮಸ್ಯೆ ಯಾವತ್ತೂ ನಮಗೆ ದೊಡ್ಡದನ್ಸಲ್ಲ. ಸೊ ಹಾಗಾಗಿ ಕುಟುಂಬನ ನಾವು ಯಾವತ್ತೂ ಪ್ರೀತಿಸಬೇಕು. ನಮ್ಮ ಜೀವನದಲ್ಲಿ ಕುಟುಂಬ ಎಷ್ಟು ಇಂಪಾರ್ಟೆಂಟೋ ಫ್ರೆಂಡ್ಸು ಅಷ್ಟೇ ಇಂಪಾರ್ಟೆಂಟ್. ಹಾಗಾಗಿ ನನ್ನ ಸುಪ್ರೀತನ ಬೆಸ್ಟ್ ಫ್ರೆಂಡ್ ಶ್ರುತಿ ಕಡೆಯಿಂದ ಅವಳಿಗಾಗಿ ಇವತ್ತು ಬರ್ಡೇ ಗಿಫ್ಟ್ ವಾಚ್ ಕೊಟ್ಟಿದ್ದಾರೆ. ತುಂಬ ಖುಷಿಪಟ್ಲು. ಎಸ್, ಎಲ್ಲ ಆದಮೇಲೆ ನನ್ನ ಫೇವ್ರೆಟ್ ತಂದೂರಿ ತಂದಿದ್ದೆ. ಸೊ ಅದ್ರ ಜೊತೆಗೆ ಇವತ್ತಿನ ಡೇನ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ನಾವು ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.